Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಮದುವೆ ಮನೆಯಲ್ಲಿ ಮಾಡುವಂತಹ ಟೇಸ್ಟಿಯಾಗಿ ಈ ನುಗ್ಗೆಕಾಯಿ ಸಾಂಬಾರನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಕುಕ್ಕರಿಗೆ 3 ಲೋಟ ನೀರು ತಗೊತಾ ಇದ್ದೀನಿ. ನಾನು ಸ್ವಲ್ಪ ಕಡಿಮೆನೆ ಮಾಡ್ಕೊತಿರೋದ್ರಿಂದ ನನಗೆ ಇಷ್ಟು ಸಾಕು. ಆಮೇಲೆ ಬೇಕಾದ್ರೆ ನಾವು ಆ್ಯಡ್ ಮಾಡ್ಕೊಬೋದು. 3 ಲೋಟ ನೀರು ತಗೊತಾ ಇದ್ದೀನಿ. ಇದಕ್ಕೆ ತೊಗರಿ ಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೇನೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಮತ್ತೆ 1 ಸ್ಪೂನು ಎಣ್ಣೆನ ಹಾಕಿ ನಾನು ಇವಾಗ 3 ವಿಷಲ್ ಬರೋ ತರ ನಾನು ಇದನ್ನ ಕೂಗಿಸ್ಕೊಂತಾ ಇದ್ದೀನಿ. ಇದು ಟೇಸ್ಟು ಹೋಟೆಲಲ್ಲಿ ಮಾಡ್ತಾರಲ್ಲ ಹಾಗೆ ಇರುತ್ತೆ, ಹೋಟೆಲ್ಲು ಮದುವೆ ಮನೇಲೆಲ್ಲ ಮಾಡ್ತಾರಲ್ಲ ಹಾಗೆ ಇರುತ್ತೆ ಫ್ರೆಂಡ್ಸ್. ಮಾಡ್ಕೊಬೋದು, ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಇರುತ್ತೆ ಅನ್ನೋದು ಬಿಟ್ರೆ ಆರಾಮಾಗಿ ಮಾಡ್ಕೊಬೋದು. ನುಗ್ಗೆಕಾಯಿ ಎಲ್ಲ ಬೆಂದ್ ಹೋಗಲ್ಲ, ವಿಷಲ್ ಹಾಕ್ಸ್ಕೊಂಡ್ರೆ ಫುಲ್ ಬೆಂದ್ ಹೋಗುತ್ತಲ್ಲ, ಅವಾಗ ತಿನ್ನಕ್ಕೆ ಟೇಸ್ಟ್ ಸಿಗಲ್ಲ. ಹಾಗಾಗಿ ಈ ರೀತಿ ನಾವು ಮಾಡ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಮಾಡಿಬಿಟ್ಟು. ಇವಾಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 3 ವಿಷಲ್ ಬರೆಸ್ಕೊಂತೀನಿ. ಅವಾಗ ಕಾಳೆಲ್ಲ ಬೇಯುತ್ತೆ. ಅದಾದ್ಮೇಲೆ ನೋಡ್ತಿರ್ಬೋದು, ನಾನಿವಾಗ ಕುಕ್ಕರ್ ವಿಷಲ್ನ ಮುಚ್ತಾ ಇದ್ದೀನಿ. ನಾನು ನೀಟಾಗಿ ಕ್ಲೋಸ್ ಮಾಡಿ ಅದಕ್ಕೆ ಇವಾಗ ನಾನು ವಿಷಲ್ನ ಹಾಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಮತ್ತೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ 1 ಸ್ಪೂನು ಖಾರದ ಪುಡಿ, 1 ಸ್ಪೂನು ಧನಿಯಾ ಪುಡಿ, ಮತ್ತೆ 1 ಸ್ಪೂನು ಸಾಂಬಾರ್ ಪುಡಿ ಹಾಕೊಂಡು ನಾನಿಲ್ಲಿ ಇದನ್ನ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಸಾಕು. ಈರುಳ್ಳಿ ಮತ್ತೆ ಟೊಮೊಟೊ ಎಲ್ಲ ಮಿಕ್ಸಿ ಮಾಡ್ಕೊಳಕ್ ಹೋದ್ರೆ ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಟೇಸ್ಟ್ ಅಷ್ಟು ಚೆನ್ನಾಗಿ ಅನ್ಸಲ್ಲ. ನಾನು ಅದನ್ನೆಲ್ಲ ಬಾಯ್ಲ್ ಮಾಡ್ಕೊಳಕ್ಕೆ ಹಾಕೊಂತೀನಿ, ಬೇಯಿಸ್ಕೊಂತೀನಿ ಹಾಗೇನೆ ಅದ್ರ ಜೊತೆನೆ. ನೋಡ್ತಾ ಇರ್ಬೋದು, ಇವಾಗ ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ 2 ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೀನಿ. ಇವಾಗ ತರಕಾರಿ ಕೂಡ ನಾನು ನುಗ್ಗೆಕಾಯಿ, ಬದನೆಕಾಯಿ ಮತ್ತೆ ಆಲೂಗಡ್ಡೆ ಎಲ್ಲಾನು ಕಟ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ವಿಷಲ್ ಬಂದಾಗಿದೆ.
ನೋಡ್ತಾ ಇರ್ಬೋದು, ಇದು ಅದು ವಿಷಲ್ ಎಲ್ಲ ಹೋದ್ಮೇಲೆ ನಾನು ಇವಾಗ ಲಿಡ್ನ ತಕ್ಕೊಂತಾ ಇದ್ದೀನಿ. ಇವಾಗ ಇದಕ್ಕೇನೆ ನಾನು ಇವಾಗ ಏನ್ ಕಟ್ ಮಾಡ್ಕೊಂಡಿದ್ದೀನ ತರಕಾರಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಂತೀನಿ. ಅದನ್ನ ಆ್ಯಡ್ ಮಾಡಿ ಆದ್ಮೇಲೆ ನಾನು ಹಾಗೆ ಬಾಯ್ಲ್ ಮಾಡ್ಕೊಂತೀನಿ, ಮತ್ತೆ ವಿಷಲ್ ಹಾಕ್ಸಕ್ ಹೋಗಲ್ಲ. ಯಾಕಂದ್ರೆ ನುಗ್ಗೆಕಾಯಿ ಆಲೂಗಡ್ಡೆ ಎಲ್ಲ ಬೇಗ ಬೆಂದೋಗುತ್ತೆ, ಅದನ್ನೇನು ವಿಷಲ್ ಹಾಕೋ ಅವಶ್ಯಕತೆ ಇರಲ್ಲ. ವಿಷಲ್ ಹಾಕ್ಸ್ಬಿಟ್ರೆ ತುಂಬಾ ಬೆಂದೋಗುತ್ತೆ, ಬಾಯಿಗೆ ಸಿಗಲ್ಲ. ಹಾಗಾಗಿ ನಾನು ಹಾಗೇನೆ ಇದ್ರ ಜೊತೆಗೆ ನೋಡ್ತಾ ಇರ್ಬೋದು ಇವಾಗ ಆ್ಯಡ್ ಮಾಡ್ಕೊಂಡು ಹಾಗೆ ಬೇಯಿಸ್ಕೊಂತೀನಿ. ಈ ತರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ನಾನು ಇದ್ರ ಜೊತೆನೆ ಹಾಗೇನೆ ಬಾಯ್ಲ್ ಮಾಡ್ಕೊಂತೀನಿ. ಇವಾಗ ನೋಡ್ತಿರ್ಬೋದು ನಾನು ಇದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ತರಕಾರಿ ಎಲ್ಲ, ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಟೊಮೊಟೊನು ಹಾಗೇನೆ ನಾನು ಬಾಯ್ಲ್ ಮಾಡ್ಕೊಂತೀನಿ ಇದ್ರ ಜೊತೆಗೇನೆ ಹಾಕೊಂಡು. ರುಬ್ಬ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್, ನಾನು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ರುಬ್ಬಿದ್ರೆ ಒಂದ್ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಬರಲ್ಲ. ನೀವು ಈ ರೀತಿ ಒಂದ್ಸರಿ ಮಾಡ್ಕೊಂಡು ನೋಡಿ. ನೋಡಿ, ಬೇಳೆ ಎಲ್ಲ ಪರ್ಪ್ ಪರ್ಪ್ ತರ ಆಗಿರುತ್ತೆ, ಅವಾಗ ತುಂಬಾ ಚೆನ್ನಾಗ್ ಬರುತ್ತೆ, ತುಂಬಾ ಚೆನ್ನಾಗ್ ಟೇಸ್ಟ್ ಅನ್ಸುತ್ತೆ. ನೀವು ಈ ತರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ರು, ಹಾಗಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಹೇಗಿದೆ ಅಂತ ಹೇಳಿ ಒಂದ್ಸರಿ ಟೇಸ್ಟ್ ಮಾಡಿ ಮಾಡ್ಬಿಟ್ಟು ನೋಡಿ. ಇವಾಗ ಇದು ಬಾಯ್ಲ್ ಆಗ್ತಾ ಇದೆ. ಇವಾಗ ಇದಕ್ಕೇನೆ ನಾನು ಇವಾಗ ಸ್ವಲ್ಪ ಅದು ತರಕಾರಿ ಎಲ್ಲ ಬೆಂದಿದೆ, ಮತ್ತೆ ಇನ್ನೊಂದ್ ಸ್ವಲ್ಪ ನಾನು ಇದಕ್ಕೆ ಇವಾಗ ರುಬ್ಕೊಂಡಿರೋ ಅಂತ ಖಾರ ಕೂಡ ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ಅದು ಇವಾಗ ಒಂದ್ ಸ್ವಲ್ಪ ಬೆಂದಿದೆ ಅಲ್ವಾ ತರಕಾರಿ, ಅದು ಖಾರ ಜೊತೆನೂ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದ್ರ ಜೊತೆನೂ ಒಂದ್ ಸ್ವಲ್ಪ ಬೇಯುತ್ತೆ. ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಏನ್ ನಾವು ಬಾಯ್ಲ್ ಮಾಡ್ಕೊಳ್ಳೋದು ಬೇಡ ಅದನ್ನ. ಹಸಿ ಎಲ್ಲ ಸ್ಮೆಲ್ ಹೋದ್ಮೇಲೆ ನಾನು ಸ್ವಲ್ಪ ಇದಕ್ಕೆ ನೀರ್ ಕೂಡ ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ಇವಾಗ ತರಕಾರಿ ಎಲ್ಲ ಹಾಕಿದೀನಲ್ವಾ, ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಇದಕ್ಕೆ ನೀರ್ ಕೂಡ ಆ್ಯಡ್ ಮಾಡ್ಕೊಂಡು ನಾನು ಇದನ್ನ ಕುದಿಸ್ಕೊಂತಾ ಇದ್ದೀನಿ. ನಿಮಗೆ ಯಾವ ಪ್ರಮಾಣದಲ್ಲಿ ನೀರ್ ಹಾಕೊಬೇಕು ಹಾಗೆ ಮಾಡ್ಕೊಳ್ಳಿ. ನಿಮ್ಗೊಂದ್ ಸ್ವಲ್ಪ ಗಟ್ಟಿಯಾಗಿ ಇಷ್ಟ ಅಂತಂದ್ರೆ ಗಟ್ಟಿಯಾಗೆ ಮಾಡ್ಕೊಬೋದು. ಒಬ್ಬೊಬ್ರಿಗೆ ಸಾಂಬಾರ್ ಸ್ವಲ್ಪ ತೆಳ್ಳಗಿರ್ಬೇಕು ಅನ್ಸುತ್ತೆ, ಅವ್ರು ಕೂಡ ಸ್ವಲ್ಪ ನೀರ್ ಹಾಕೊಂಡು ಸ್ವಲ್ಪ ತೆಳ್ಳಗ್ ಮಾಡ್ಕೊಬೋದು. ನಿಮ್ಮ ಅಳತೆಗೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ಅಳತೆಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇವಾಗ ಇದು ಕುದಿ ಸ್ಟಾರ್ಟ್ ಆಗುತ್ತೆ. ಇವಾಗ ಆಗಿದೆ. ಇವಾಗ ನಾನು ಎಷ್ಟು ನೀರ್ ಬೇಕು ಅಷ್ಟನ್ನ ನಾನಿಲ್ಲಿ ಹಾಕೊಂತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟ್, ನಿಜವಾಗ್ಲೂ ಮದ್ವೆ ಮನೆ ಸಾಂಬಾರೇ ಅನ್ಸುತ್ತೆ. ಇವಾಗ ನಾನು ಇಲ್ಲಿ ಕುದಿ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ನಾನು ಅವಾಗ ಬೇಳೆಗೂ ಸ್ವಲ್ಪ ಹಾಕೊಂಡಿರೋದ್ರಿಂದ ಇವಾಗ ಎಷ್ಟು ಬೇಕೋ ಆ ಪ್ರಮಾಣದಲ್ಲಿ ನಾನು ಉಪ್ಪು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಚೆನ್ನಾಗಿ ಕುದ್ದಿದೆ, ಇಲ್ಲಿ ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ. ಹಾಗಾಗಿ ನಾನಿಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇವಾಗ ಒಗ್ಗರಣೆಗೆ ಇವಾಗ ನಾನು ಒಂದು ಸೈಡಲ್ಲಿ ಒಂದು ಸಣ್ಣದು ಒಗ್ಗರಣೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು 4 ಸ್ಪೂನ್ ಎಣ್ಣೆ ಹಾಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ್ಮೇಲೆ ನಾನು ಇಲ್ಲಿ ಈ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆವಾಗಲೇ ಬೆಳ್ಳುಳ್ಳಿನ ಸಿಪ್ಪೆ ತಕೊಂಡಿದ್ನಲ್ವಾ ಅದನ್ನ ಸ್ವಲ್ಪ ಜಜ್ಕೊಂಡಿದ್ದೀನಿ, ಅದನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು ಮತ್ತೆ ಕರ್ಬೇವಿನ ಸೊಪ್ಪು ಮತ್ತೆ ಒಣಮೆಣ್ಸಿನ್ಕಾಯಿ ಹಾಕಿ ನೋಡಿ, ಇದು ಹೀಗೆ ಚಟಪಟ ಅಂತ ಸಿಡಿಬೇಕು. ಅದಾದ್ಮೇಲೆ ನಾನು ಬೆಳ್ಳುಳ್ಳಿ, ಈ ಜೀರಿಗೆ ಎಲ್ಲ ಹಾಕೊಂತಾ ಇದ್ದೀನಿ. ಸಾಸಿವೆ ಹಸಿ ಇದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಕಚ್ಚ ಕಚ್ಚ ಅನ್ಸ್ಬಿಡುತ್ತೆ. ಹಾಗಾಗಿ ಇವಾಗ ಇಂಗ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು 3 ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಈ ಕಡೆ ಪಕ್ಕದಲ್ಲಿ ಸ್ಟವ್ ಆಫ್ ಮಾಡಿರಲ್ಲ, ಅದು ಬಿಸಿ ಇರಬೇಕು. ಅದು ಕುದೀತಿದ್ರೆ ಇವಾಗ ನಾವು ಒಗ್ಗರಣೆ ಕೊಟ್ರೆ ಅದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಚಟಪಟ ಅಂತ ಇರಬೇಕು, ಆವಾಗ ನಾವು ನೋಡ್ತಾ ಇರ್ಬೋದು. ಇವಾಗ ನಾನಿಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ಈ ತರನೇ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಒಗ್ಗರಣೆ ಆದ್ಮೇಲೂ ಆ ಸ್ಟವ್ ಆಫ್ ಮಾಡ್ಕೊಂಡಿಲ್ಲ, ಒಂದೆರಡು ನಿಮಿಷ ಹಾಗೆ ಕುದಿಸ್ಕೊಂತೀನಿ, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿಗೆ ಮದುವೆ ಮನೆಯ ಶೈಲಿಯಲ್ಲಿ ಮಾಡುವಂತಹ ನುಗ್ಗೆಕಾಯಿ ಸಾಂಬಾರ್ ರೆಡಿಯಾಗಿದೆ. ಇವಾಗ ನಾನು ಗಾರ್ನಿಷಿಗೆ ಅಂದ್ಬಿಟ್ಟು ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅದ್ರ ಮೇಲೆ ಹಾಕೊಂತಾ ಇದ್ದೀನಿ. ಆಪ್ಷನಲ್ಲು ನೀವು ಇದ್ರೆ ಹಾಕೊಬೋದು, ಇಲ್ಲ ಅಂದ್ರೆ ಪರವಾಗಿಲ್ಲ, ಹಾಗೇನು ಕೂಡ ಮಾಡ್ಕೊಬೋದು, ಏನ್ ತೊಂದರೆ ಇಲ್ಲ. ನಿಮ್ಮ ಟೇಸ್ಟಿಗೆ ತಕ್ಕನಾಗೆ ನೀವು ಮಾಡ್ಕೊಳ್ಳಿ. ನೋಡಿ, ಇವಾಗ ನುಗ್ಗೆಕಾಯಿ ಸಾಂಬಾರ್ ರೆಡಿಯಾಗಿದೆ. ನಾನು ಸರ್ವ್ ಮಾಡ್ತಿದ್ದೀನಿ. ನನ್ನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye.